ಪತ್ರಿಕಾ ಬಳಗದ ಎಲ್ಲ ಸ್ನೇಹಿತರಿಗೂ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ತಾವು ತೋರಿಸಿದ್ದೀರಾ, ಬರೆದಿದ್ದೀರಾ, ಜನ ಎಲ್ಲ ನೋಡಿದ್ದಾರೆ, ಓದಿದ್ದಾರೆ. ಈ ದಸರಾ ಉದ್ಘಾಟನಾ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವ್ರನ್ನ ಸರ್ಕಾರ ಕರೆದಿರುವಂತಹದ್ದಕ್ಕೆ ಹಲವಾರು ರೀತಿ ಪರ ವಿರೋಧ ಶುರುವಾಗಿದೆ ಇದೆ ನಾನು ಕೂಡ. ಏಕೆ ನಾನು ಕೂಡ ಜಿಲ್ಲಾ ಮಂತ್ರಿಯಾಗಿ ದಸರಾ ಮಾಡಿರ್ತಕ್ಕಂಥವನು, ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ದಸರಾದಲ್ಲಿ ಕೊಟ್ಟಂಥವ್ರು ನಾವು. ಮೈಸೂರು ದಸರಾ ಎಷ್ಟೊಂದು ಸುಂದರ, ಆದರೆ ಅಂಥ ಮೈಸೂರು ದಸರಾಕ್ಕೇನೆ ಮಸಿ ಬಳಿಯುವಂಥ ಕೆಲಸ ಕೆಲವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದನ್ನು ನಿಜ. ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಅವರ ಕಥಾ ಸಂಕಲನ ಎದೆಯ ಹಣತೆ, the heart lamp, ಅದಕ್ಕೆ ಬುಕರ್ ಪ್ರಶಸ್ತಿ ಬಂದಿದೆ. ಬುಕರ್ ಪ್ರಶಸ್ತಿ is next to ನಮ್ಮ ಇದ್ರ ಪ್ರಶಸ್ತಿಗೆ, ನೋಬೆಲ್ ಪ್ರಶಸ್ತಿಗೆ ನೆಕ್ಸ್ಟ್ ಅದು. ಅಂತ ಪ್ರಶಸ್ತಿಯನ್ನ ಪಡೆದು ಕನ್ನಡ ಭಾಷೆಯನ್ನ ಜಾಗತಿಕ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ ಅವರು. It's international. Kannada ಭಾಷೆಯನ್ನ, ಕನ್ನಡ ಸಾಹಿತ್ಯವನ್ನ ಜಾಗತಿಕ ಮಟ್ಟಕ್ಕೆ ಒಯ್ದಂಥ ಕೀರ್ತಿ ಪುರುಷೆ ಶ್ರೀಮತಿ ಬಾನು ಮುಷ್ತಾಕ್. ಅದನ್ನು ಕರ್ನಾಟಕ ರಾಜ್ಯ ಗೌರವಿಸಿ ಅವರಿಗೆ ವಿಧಾನಸೌಧದಲ್ಲಿ ಕೂಡ ಸನ್ಮಾನ ಮಾಡಿ ಆರ್ಥಿಕವಾಗಿಯೂ ಕೂಡ ಅವರಿಗೆ ಫಲವನ್ನು ಕೊಟ್ಟು ಗೌರವಿಸಿದೆ. ಹೆಣ್ಮಕ್ಳು ಕೂಡ ಕೆಲವು ರೀತಿಯಲ್ಲಿ ಅವರಿಗೆ ನಮ್ಮ ಧರ್ಮದ ಪ್ರಕಾರ ಎಲ್ಲ ಕೊಟ್ಟು ಗೌರವಿಸಿದ್ದಾರೆ ಗೌರವಿಸಿದ್ದಾರೆ. ಹಾಗಾಗಿ ಅವ್ರ ಜೊತೆಗೆ Deepa Bhasthi translator translator is also very important. ಏಕೆಂತಂದ್ರೆ ಈ ಬುಕರ್ ಎರಡು ಥರ ಇದೆ. ಒಂದು ಇಂಗ್ಲಿಷ್ನವ್ರಿಗೆ ಬೇರೆ ಕೊಡ್ತಾರೆ, ಡೈರೆಕ್ಟ್ ಇಂಗ್ಲೀಷಲ್ಲಿ ಬರೆದಂಥವ್ರಿಗೆ. Next translator in different languages translate ಮಾಡಿರ್ತಾರೆ ಬೇರೆಯವ್ರನ್ನ, ಇವ್ರಿಗೆ ಬೇರೆ ಥರ ಇದೆ. ಇದು ಐವತ್ತು ಸಾವಿರ ಪೌಂಡ್ ಪ್ರಶಸ್ತಿ ಆರ್ಥಿಕ ಬಲ. ಇದನ್ನು ಇಬ್ಬರಿಗೂ ಕೂಡ ಕೊಟ್ಟಿದ್ದಾರೆ, ಹಂಚಿದ್ದಾರೆ.
ಬಸ್ತಿಯವ್ರಿಗೂ ಕೊಟ್ಟಿದ್ದಾರೆ, ಸಾರಾ ಇವ್ರಿಗೂ ಕೂಡ, ಬಾನು ಅವ್ರಿಗೂ ಕೊಟ್ಟಿದ್ದಾರೆ, ಹಂಚಿದ್ದಾರೆ. ಮೂಲ ಲೇಖಕಿ ಮತ್ತು ಅದನ್ನು ತರ್ಜುಮೆ ಮಾಡಿದಂಥ ಸಾಹಿತಿ ಇಬ್ಬರಿಗೂ ಕೂಡ ಕೊಟ್ಟಿದ್ದಾರೆ. ಹಾಗೆ ಇಬ್ಬರು ಸಮಾನರು. ಯಾಕೆಂದರೆ translation is not that easy, you know that easy. ಹಾಗಾಗಿ ಅವರು ಇಬ್ಬರು ಕೂಡ ಇವತ್ತು ನಮ್ಮ ಕಣ್ಣಲ್ಲಿ ಒಂದೇ ಅಂತಕ್ಕಂಥದ್ದನ್ನು ನಾವು ಅಂದ್ಕೊಂಡಿದ್ದೀವಿ. ಮತ್ತು ಅದಾದ ಮೇಲೆ ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಕರೆಸಿ ಮಾತಾಡಿ ಆದಮೇಲೆ, ಗೌರವಿಸಿ ಆದಮೇಲೆ ಅವರನ್ನು ದಸರಾ ಉನ್ನತ ಸಮಿತಿ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ದಸರಾ ಉನ್ನತ ಸಮಿತಿ ಅವರನ್ನು ದಸರಾ ಉದ್ಘಾಟನೆಗೆ ಬರಬೇಕು ಅಂತಂತೇಳಿ ಆಹ್ವಾನ ಮಾಡಿದ್ದೆ. ಅವ್ರನ್ನ ನಿಗದಿಯೂ ಕೂಡ ಆಗಿದೆ, ಅವರೇ ದಸರಾ ಉದ್ಘಾಟನೆ ಮಾಡ್ತಾರೆ ಅಂತಂತ. ಮತ್ತೆ ಈ ಅಮ್ಮ ಸಾಧಕಿ, ಸಾಧಕಿ ಬಾನುಮುಷ್ತಾಕ್ ಬಹಳ ಸಾಧನೆ ಮಾಡಿರ್ತಕ್ಕಂಥವ್ರು. ರೈತ ಚಳುವಳಿ, ಕನ್ನಡ ಚಳುವಳಿ ಮತ್ತು ವಕೀಲರಾಗಿ ಕೆಲಸ ಮಾಡಿದ್ದಾರೆ, ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಲಂಕೇಶ್ ಪತ್ರಿಕೆ ಬಹಳ ರೀತಿಯಲ್ಲಿ ಬರೆದಿದ್ದಾರೆ ಮತ್ತು ಬಹಳ ಬಂಡಾಯ ಸಾಹಿತಿ, ಬಹಳಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥ ಈ ಹೆಣ್ಮಗಳಿಗೆ ತಮ್ಮ ಕಥಾ ಸಂಕಲನಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರತಕ್ಕಂಥ ಇಡೀ ನಾಡು ಗೌರವಿಸಿದೆ, ಇಡೀ ನಾಡು ಸಂಭ್ರಮಿಸಿದೆ, ಇದು ಇಡೀ ನಾಡು ಸಂಭ್ರಮಿಸಿದೆ. ಆದರೆ ಕೆಲವರು ಯಾತಕ್ಕೆ ಇದನ್ನ ಇವ್ರನ್ನ ಉದ್ಘಾಟನೆಗೆ ಯಾಕೆ ಕರೆದ್ರು ದಸರಾಗೆ ಅಂತಕ್ಕಂಥ ವಿರೋಧ ಮಾಡ್ತಾ ಇದ್ದಾರೆ. ನಮಗೂ ಅರ್ಥ ಆಗ್ತಾ ಇಲ್ಲ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ. ಅದು ಕೆಲವರೆಲ್ಲ ಇಲ್ಲ ಇಲ್ಲ ಇವರು ಅರಿಶಿನ ತೊಟ್ಕೊಂಡ್ಬರ್ಬೇಕು, ಅದು ತರಬೇಕು, ಇದು ತರಬೇಕು, ಏನೋ ನಾವು ಅದಲ್ಲ. ಇದು ಬಹುತ್ವದ ಭಾರತ, ಇದು ಬಹುತ್ವದ ಭಾರತ. ಮತ್ತು ನಾವು ನಮ್ಮ ಸೆಕ್ಯುಲರ್ ಐಡಿಯಾಲಜಿಯನ್ನು ಥ್ರೂ ಕಾನ್ಸ್ಟಿಟ್ಯೂಷನ್ ಒಪ್ಕೊಂಡಿರುವಂಥ ದೇಶ ಆಯಿತು, ಒಪ್ಕೊಂಡಿರುವಂಥ ದೇಶ ಆಯಿತು. ಅಂಥದ್ರಲ್ಲಿ ಅದನ್ನು ಒಪ್ಕೊಂಡು ಕೆಲವರು ರಾಜ್ಯದ ಆಡಳಿತ ಮಾಡಿ ಮಂತ್ರಿಗಳಾಗಿರ್ತಕ್ಕಂಥವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತಂದ್ರೆ ಏನು? ಇನ್ಯಾರಾದ್ರೂ ಬರೆದು ಅವ್ರಿಗೇನಾದ್ರು ಬುಕರ್ ಪ್ರಶಸ್ತಿ ಯಾರಿಗಾರು ಬಂದಿದಾ? ಇಲ್ಲ. ಬುಕರ್ ಪ್ರಶಸ್ತಿ ಏನಾದ್ರು ಬಂದಿದ್ರೆ ಇವರೊಬ್ಬರಿಗೇನೆ, ಭಾನು ಅವ್ರಿಗೆ. ಇನ್ಯಾರಿಗಾದ್ರೂ ಬಂದಿದ್ಯಾ? ನಮ್ಮ ಪ್ರತಾಪ್ ಸಿಂಹ ಬಹಳ ಪ್ರತಾಪಿಯಾಗಿ ಕೂಡ ಭಾಷಣ ಮಾಡ್ತಾರಲ್ಲ, ನಿನ್ನ ಬೆತ್ತಲೆ ಸಮ ಇದಕ್ಕೇನೋ ಬರೀತಿದ್ನಲ್ಲಪ್ಪ ಎಂಥದ್ದು, ಬೆತ್ತಲೆ ಪ್ರಪಂಚಕ್ಕೆ ಏನಾದ್ರೂ ಬುಕರ್ ಬಂತ? ನೀ ಯಾವ್ದಾದ್ರು ಬುಕರ್ ಏನಾದ್ರು ಪ್ರಶಸ್ತಿ ಗೆದ್ದಿದ್ಯಾ, ಮಾಡಿದ್ಯಾ? ಸುಮ್ಮನೆ ಯಾಕ್ರಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನೋ ಮಾತಾಡ್ತೀರ ನೀವು? ನೋ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಥವ್ರು ನೀವು ಒಂದು ಧರ್ಮದ ಮಹಿಳೆ ಬಗ್ಗೆ ಏನು ರೇಸಿಸಮ್ನ ಜಾಸ್ತಿ ಮಾಡ್ತಾ ಇದ್ದೀರ. ಇಡೀ ಇವತ್ತು ಇಡೀ ಜಗತ್ತು ರೇಸಿಸಮ್, ಜನಾಂಗೀಯ ದ್ವೇಷದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅದು ಮೈಸೂರಿನಲ್ಲಿ ಯಾವ ಮೈಸೂರು ಶಾಂತಿ, ಸುವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಹೆಸರಾದಂಥ ಈ ಮೈಸೂರಿನಲ್ಲಿ ಈ ರೀತಿಯಾದಂಥ ಮಾತುಗಳು, ವಿರೋಧಗಳು, ಅದು ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷಗಳು, ಎಲ್ಲವೂ ಸೇರಿ ಹೀಗೆ ದಾಂಗುಡಿ ಇಡ್ತಾ ಏನ್ ಮಾಡಬೇಕು ಅಂತಿದ್ದೀರಿ ಮೈಸೂರನ್ನ ನೀವು? ಏನ್ ಮಾಡಬೇಕು ಅಂತೀರಿ ಎಲ್ಲ ಸೇರ್ಕೊಂಡು Mysuru? No, this no fair, this no fair. ಯಾಕೆ ಅಂತ ಅಂದ್ರೆ ಮೈಸೂರು ದಸರಾ ಕಡಲೆಕಾಯಿನವನಿಂದ ಹಿಡಿದು ಸೊಪ್ಪು ಮಾರೋವನಿಂದ ಹಿಡಿದು ಸಾರಾಯಿ ಸ್ವೀಟ್ ಮಾರೋರ್ ತನಕನೂ ಕೂಡ ಒಂದು ವರ್ಷದ ಅನ್ನ ಆಗುತ್ತೆ, ಒಂದು ವರ್ಷದ ಅನ್ನ ಆಗುತ್ತೆ. ಪ್ರವಾಸೋದ್ಯಮ ಪ್ರವಾಸೋದ್ಯಮ ಮತ್ತು ಆರ್ಥಿಕ ಪ್ರಗತಿ, ಇದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ. ಏನ್ ಮಾಡಬೇಕು ಅಂತಿದ್ರಿ ಎಲ್ಲ ಸೇರ್ಕೊಂಡು, ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು? ನೀವು ವಿರೋಧ ಮಾಡಿ ಯಾರು ಬೇನಲ್ಲ, ವಿರೋಧ ನಾಗರಿಕವಾಗಿರಬೇಕು. ಯಾವುದೇ ಪಕ್ಷದ ನಾಯಕರುಗಳು, ಸಂಘಟನೆಯ ನಾಯಕರುಗಳು ಒಂದು ಯಾವುದೇ ಇಶ್ಯೂವನ್ನು ನೀವು ವಿರೋಧ ಮಾಡ್ತೀರಿ ಅಂದಾಗ ಆ ವಿರೋಧ ನಾಗರಿಕವಾಗಿರಬೇಕೇ ಹೊರತು ಅದು ಅಸಹ್ಯಕರವಾಗಿರಬಾರ್ದು, ಅಸಹ್ಯಕರವಾಗಿರಬಾರ್ದು. ಹಾಗಾಗಿ ಹೌದಪ್ಪ, ಹಿಂದೆ ಬಂಡಾಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಬಂದಿದ್ದಾರೆ, ಯಾರ್ಯಾರೋ ಬಂದಿದ್ದಾರೆ ಹಿಂದೆ, ಅವ್ರ್ಯಾರು ಇಲ್ಲಲ್ಲ ನಾವು ಇದೆಲ್ಲ ಒಪ್ಪಲ್ಲ. ಹೌದು, ಈಗೇನು ಚಾಮುಂಡಿ ಬೆಟ್ಟದಲ್ಲಿ ಆ ಗರ್ಭಗುಡಿಗೆ ಹೋಗಿ ಏನು ಪೂಜೆ ಮಾಡ್ತಾರ? ಮಂಗಳಾರತಿ ಮಾಡ್ ಓ ಪುರೋಹಿತರು ಬಿಟ್ಕೊಂಡ್ಬಿಡ್ತಾರ ಒಳಕ್ಕೆ ನಿಮ್ಮನ್ನ? ಹಿಂದೂಗಳು ನೀವು ನಿಮ್ಮನ್ನ ಬಿಟ್ಕೊಂಡ್ಬಿಡ್ತಾರ? ಮಂಗಳಾರತಿ ಮಾಡ್ತಾರೆ, ಮಂಗಳಾರತಿ ತಗೊಳ್ಳೋದು ಅಷ್ಟೇ ನಿಮ್ ಕೆಲಸ. ಅದಕ್ಕೆ ಏನ್ ದೊಡ್ಡ ಹುಯಿಲು, ಅರ್ಶಿನ ಕುಂಕುಮ ಹಾಕೊಂಬರ್ತೀಯ, ಹೂ ಮುಡ್ಕೊಂಬರ್, ಯಾರ್ರೀ ನಿಮ್ಗೆ ಅದೆಲ್ಲನೂ ಕೂಡ? ಛೇ ಛೇ ಛೇ, ಇದೇನ್ ನಾಗರಿಕವಾಗಿ ಮಾತಾಡಿ, ಯಾರಾದ್ರೂ ಮಾತಾಡಿ. ಅವ್ರು Ashok, it's shame on the part of Mister Ashok as a leader of the opposition. ಅವಳು ಹಂದಿ ಮಾಂಸ ತಿನ್ಬಿಟ್ಟು ದನದ ಮಾಂಸ ತಿನ್ಬಿಟ್ಟು ಬಂದ್ಬಿಡ್ತಾಳೆ, ಅವಳಿಗೆ ಏನ್ರಿ ಇದೆಲ್ಲ? ಛೇ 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 ಛೇ. ಓ ನಾಗರಿಕ ಮನುಷ್ಯನಾಗಿ ಮಾತಾಡ್ಬೇಕು. ನೀವು ಮಂತ್ರಿಯಾಗಿ ಕೆಲಸ ಮಾಡಿದ್ರು ಈ ರಾಜ್ಯದಲ್ಲಿ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದು, ವಿರೋಧ ಪಕ್ಷದ ನಾಯಕನಲ್ಲಿ ಇಂಥ ಮಾತುಗಳು ನಿನ್ ಬಾಯಲ್ಲಿ ಬರುವಂಥದ್ದೇನ್ರಿ? ನೆವರ್. ಜನಾಂಗೀಯ ದ್ವೇಷ ಇದೆಲ್ಲ. ಒಂದು ಸರ್ಕಾರದ ಪ್ರತಿನಿಧಿಗಳು ಜನಾಂಗೀಯ ದ್ವೇಷವನ್ನು ಹಂಚಬಾರದ್ರಿ. ಇವತ್ತು ಇಡೀ ಜಗತ್ತು ಜನಾಂಗೀಯ ದ್ವೇಷದ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಯುನೆಸ್ಕೋ ಇವೆಲ್ಲನೂ ಕೂಡ. ಅಂಥದ್ರಲ್ಲಿ ಶಾಂತಿಗೆ ಹೆಸರಾದ ಎಲ್ಲಿ ಕುವೆಂಪುರವರು, ಕುವೆಂಪುರವರು ಏನೆಲ್ಲ ಬರೆದು ಹೋಗಿದ್ದಾರೆ. ಕುವೆಂಪು ಅವರು ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಅಂತ ಹೇಳಿದ್ದಾರೆ. ಮಹಾರಾಜರು ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಇದು ಹಿಂದೂಗಳದ್ದು ನೋವು, ಹಿಂದೂಗಳು ಅಲ್ಲ ಅನ್ನೋದು ತಪ್ಪು, ಹಿಂದೂಗಳದು ಅನ್ನೋದು ತಪ್ಪೇನೆ. ಅದು ಮೈಸೂರು ಬೆಟ್ಟ ಇರ್ಬೋದು, ಚಾಮುಂಡಿ ಬೆಟ್ಟ, ಮೈಸೂರು ಅರಮನೆ ಇರ್ಬೋದು, ಮೈಸೂರು ದಸರಾ, ಮೈಸೂರು ಜಂಬೂ ಸವಾರಿ, ಇವೆಲ್ಲವೂ ಕೂಡ ಮಹಾರಾಜರು ನಮಗೆ ಕೊಟ್ಟೋಗಿರುವಂಥದ್ದು. ಅದನ್ನ ಅನುಭವಿಸ್ರಿ ಅಂತ ಅಂದ್ರೆ ಬಾಯಿಗೆ ಬಂದಿದ್ದು ಮಾತಾಡ್ಕೊಂಡಿಲ್ರಿ. Never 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 never. ಹಾಗೆ ರಾಮ್ ರಾಮಚಂದ್ರಪ್ಪ ಬಂದ್ರು ಹಾಗೆ ಅವ್ರು ಪಕ್ಕದಲ್ಲಿ ನಿಂತಿದ್ರು ಅಷ್ಟೇ. ಈಗ ಹೊರಗಡೆ ಸ್ಟೇಜ್ ಹತ್ರ ಇದೆ, ನೀವೆಲ್ಲ ನೋಡಿದ್ದೀರಾ. ಆ ಸ್ಟೇಜಲ್ಲೇ ಒಂದು ಇದಾಕಿ ಮೂರ್ತಿ ಇಟ್ಟಿರ್ತಾರೆ, ಅಮ್ಮನವ್ರ ಮೂರ್ತಿ ಇಟ್ಟಿರ್ತಾರೆ. ದೀಪ ಹಚ್ಚೋದು ಅಷ್ಟೇ, ಹೋಗಿ ಮಂಗಳಾರತಿ ಮಾಡ್ತಾರೆ. ಮಂಗಳ ಅದಕ್ಕೇನು ಅಯ್ಯೋ ಅಯ್ಯೋ ದೊಡ್ಡ ಹುಯಿಲು ಇದಕ್ಕೆ ಕಟ್ಕ, ಅದಕ್ಕೇನು ಮೀರಿ ಏನಾದ್ರು ಇದೆಯಾ ಅಲ್ಲಿ? ಹೋಗಿ ಅದು ಉದ್ಘಾಟನೆಗೆ ಬಂದವರು ಅಲ್ಲಿ ಸೀರೆ ಉಡಿಸಿ, ಅರಿಶಿನ ಕುಂಕುಮ ಇಕ್ಕಿ, ದೇವ್ರಿಗೆ ಹೂವು ಮುಡಿಸಿ, ಆ ಇವರೇ ದೀಪ ರೆಡಿ ಇರುತ್ತೆ, ಒಂದು ದೀಪ ಹಚ್ತಾರೆ, ಕೈ ಮುಗಿತಾರೆ, ಬಂದು ಕೂತ್ಕೋತಾರೆ, ಭಾಷಣ ಮಾಡ್ತಾರೆ, ಹೋಗ್ತಾರೆ. ಇದಕ್ಕೇನು ಒಂದು ದೊಡ್ಡ ಹುಯಿಲು. ಯಾರ್ರೀ ಒಬ್ಬ ex parliament member mister Pratap, ನಿನ್ನ ಪ್ರತಾಪಕ್ಕೆ ನಿನ್ಗೆ ಸೀಟ್ ಇಲ್ದಂಗೆ ಮಾಡ್ಬಿಟ್ರು high command, B J P high command. ದನದ ಮಾಂಸ ತಿಂದು ಬರ್ತಾರೆ ಅಂತ. ಅರೇ, ಗುಜರಾತಲ್ಲಿ, ಒರಿಸ್ಸಾದಲ್ಲಿ, ಗೋವಾದಲ್ಲಿ ದನದ ಮಾಂಸ ಮಾರ್ತಾ ಇರೋರು ಯಾರು? B J P leaders, B J P leaders. ಎಲ್ಲ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅದು, ಹೊಸದೇನಲ್ಲ ಅದು, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈಗ ಎಕ್ಸ್ಪೋರ್ಟ್ ಆಗ್ತಿದೆ, beef export first the Gujarat in the country. Gujarat is the first state in the country in the beef export. ಏನೇನೋ ರೀ ಕತೆ. ಹಾ, ಹಾಗಾಗಿ ಇದು ಸರಿ ಇಲ್ಲ. ನೀವು ಈ ರೀತಿಯಾಗಿ ಬಾಯಿಗೆ ಬಂದಂಗೆ ಮಾತಾಡಿಕೊಂಡು ಬಂದಿರುವಂತ ಒಂದು ಪ್ರಶಸ್ತಿನ ಅದ್ರ ಗೌರವ ಹಾಳು ಮಾಡ್ತಾ ಇದ್ದೀರ ನೀವು. ಬುಕರ್ ಪ್ರಶಸ್ತಿಯ ಗೌರವವನ್ನೇ ನೀವು ರಾಜಕಾರಣಿಗಳು ಹಾಳು ಮಾಡ್ತಾ ಇದ್ದೀರ ನೀವು. ನಾನು ರಾಜಕಾರಣಿಗಳಂತೂ ಉಪಯೋಗಿಸ್ತಾ ಇದ್ದೀನಿ. ಈ Congress, B J P, J D S ಎಲ್ಲ ಎಲ್ಲ ಸೇರಿ ಮುಗಿಸ್ತಾ ಇದ್ದೀರ, ಇದಕ್ಕೆ ಎಲ್ಲ ಸೇರಿ ಮುಗಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೆಲವು ಪ್ರಶ್ನೆ, ಈಗ ಮಹಾರಾಜರು ಮಿರ್ಜಾ ಇಸ್ಮಾಯಿಲ್, ಮಿರ್ಜಾ ಇಸ್ಮಾಯಿಲ್ ಅವರ ಎರಡು ಸಾರಿ ದಸರಾದಲ್ಲಿ ಅಂಬಾರಿಯ ಮೇಲೆ ಜೊತೆಲಿ ಕೂರಿಸ್ಕೊಂಡು ಹೋಗಿದ್ದಾರೆ. ಪ್ರತಾಪ್ ಸಿಂಹ, ಮೈಸೂರು ಮಹಾಸಂಸ್ಥಾನದ ಚರಿತ್ರೆ ಓದು, ಚರಿತ್ರೆನೇ ಗೊತ್ತಿಲ್ಲದೆ ಮಾತಾಡಕ್ ಹೋಗ್ಬಾರ್ದು, ನನಗೆಲ್ಲ ಗೊತ್ತಿದೆ ಅಂತೇಳಿ. ಏನ್ರಿ ಇದು ಹುಯಿಲೆಬ್ಬಿಸ್ತೀರ ಇಲ್ಲಿ? ಏನ್ ಕಾಂಪಿಟಿಷನ್ ಮೇಲೆ ಸ್ಟೇಟ್ಮೆಂಟ್ಗಳು ಮಾಡ್ತಾರೆ ಒಬ್ರಿಗೊಬ್ರು, ಕಾಂಪಿಟಿಷನ್ ಮೇಲೆ. ಛೇ ಛೇ ಛೇ, ಇದರಿಂದ ಏನು ಓಟ್ ಬರಲ್ಲ ಯಾರಿಗೂ, ಮೂರ್ ಕಾಸು ಹಾಕ್ತೀರ ನೀವು.
ಕಾಂಪಿಟಿಷನ್ ಮೇಲೆ. ಹಾಗಾಗಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಕೆಲವು ಕೆಲವು ಇದನ್ನ ಎತ್ತಿದ್ದಾರೆ. ಹೌದು, ಎರಡು ವರ್ಷಗಳ ಹಿಂದೆ ಬಾನು ಮುಷ್ತಾಕ್ ಅವರು ಕನ್ನಡ ಅಮ್ಮನ ಬಗ್ಗೆ ಕನ್ನಡ ಏನೋ ಮಾತಾಡಿದ್ರು ಅಂತ, ಅದು ಅವಮಾನ ಮಾಡಿದ್ರು ಅಂತ, ಕನ್ನಡಕ್ಕೆ ಅವಮಾನ ಮಾಡಿಬಿಟ್ಟಿದ್ರು. ಹೌದು, ತಾಯಿ ಮಗ, ಮಗ ತಾಯಿ ಮಾತುಗಳಾಗಿರ್ತವೆ. ಅವತ್ತು ಅವಮಾನ ಆಗಿರ್ಬೋದು, ಇವತ್ತು ಸನ್ಮಾನ ಆಗಿದೆಯಲ್ಲ ಭಾಷೆಗೆ, ಅದನ್ನ ಯಾಕೆ ಸ್ವೀಕಾರ ಮಾಡಲ್ಲ ನಾವು? ಹಾ, ಅದು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೆ ಅದು ಬೇಕದು. ಅದಕ್ಕೆ ನಾನು ಬಾನು ಮುಷ್ತಾಕ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಯಾವ ಕಾಂಟೆಕ್ಸ್ಟಲ್ಲಿ ಅದನ್ನ ಭಾಷಣ ಮಾಡಿದ್ರಿ ಅದನ್ನು to explain to the people. ಆ ಬರೆದಿದ್ದಾರೆ, ಸರಿ, ವೆರಿ ಗುಡ್, ವೆರಿ ಗುಡ್. ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಅಖಿಲ, ಮತ್ತೆ ನೋಡಿ, ಅವರು ಈಗ ಬಳ್ಳಾರಿಯಲ್ಲಿ ನಡೆಯತಕ್ಕಂಥ ಮುಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರು, ನಿಯೋಜಿತ ಅಧ್ಯಕ್ಷರಾಗಿ ಎಲ್ಲೋದ್ವು ನಮ್ಮ ಕನ್ನಡ ಸಂಘಟನೆಗಳು? ಕನ್ನಡ ಸಂಘಟನೆಗಳು ಎಲ್ಲೋದ್ವು? ಕನ್ನಡ ಮಂತ್ರಿ ಎಲ್ಲೋದ್ರು? ಜಿಲ್ಲಾ ಮಂತ್ರಿ ಎಲ್ಲೋದ್ರು? ಯಾಕೆ ನೀವೆಲ್ಲ ಉತ್ತರ ಕೊಡಬಾರ್ದ ಇದಕ್ಕೆ? ನಾನು I am requesting the Chief Minister Mister Siddaramaiah, put an end to this. ನೀವು ಸ್ಟೇಟ್ಮೆಂಟ್ ಮಾಡಬೇಕು ಮುಖ್ಯಮಂತ್ರಿಗಳೇ ನೀವು. ಯಾಕೆಂದ್ರೆ ಸರ್ಕಾರ ಅವರನ್ನು ಆಹ್ವಾನ ಮಾಡಿದೆ, ನಾಡಿನ ಪರವಾಗಿ ನಾಡ ದಸರಕ್ಕೆ ಅವರನ್ನು ಆಹ್ವಾನ ಮಾಡಿದ್ದೀರಾ. ಆದ್ರಿಂದ ಈ ಎಲ್ಲಾ ಗಲಾಟೆಗಳು, ಭಾಷಣಗಳು, ಮಾತುಗಳು ಕರ್ನಾಟಕ ಅಸಹ್ಯ ಆಗೋಗಿದೆ ಇವತ್ತು. ಬೇಕಾ ಮುಖ್ಯಮಂತ್ರಿಗಳೇ ಇದು? ಇವತ್ತೊಂದು ದಿವಸ ನೀವು ಸ್ಪಷ್ಟೀಕರಣ ಕೊಡು. ಎಸ್, ನಾನು ಕರೆದಿದ್ದೇನೆ, ನಾನಂದ್ರೆ ಸರ್ಕಾರ ದಸರಾ ಉನ್ನತ ಸಮಿತಿ ಇವರನ್ನ ಕರೆದಿದೆ ಉದ್ಘಾಟನೆ ಮಾಡಲಿಕ್ಕೆ, ನಾವೆಲ್ಲ ಒಪ್ಕೊಂಡಿದ್ದೀವಿ. ಹೌದು, ಅವರೇ ಉದ್ಘಾಟನೆ ಮಾಡ್ತಾರೆ, ಯಾರು ಮಾತಾಡೋಗಿಲ್ಲ. ಇದು ಹೇಳ್ಬೇಕಲ್ಲ ನೀವು. ಅದನ್ನು ಹೇಳ್, why you are mum over this issue Mister Chief Minister? ಯಾಕೆ ನಿಮ್ ನಿಮ್ಮ ಮೌನ ಹಲವಾರು ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ. ಹಲವಾರು ಗಲಾಟೆಗಳು, ನಿಮ್ಮ ಮೌನ ಮುರಿದು ನೀವು ಸರಿಯಾದ ರೀತಿಯಲ್ಲಿ ಹೇಳಬೇಕು ನೀವು. ಅದರ್ವೈಸ್ ಒಂಥರ ಭಯದ ವಾತಾವರಣ ಶುರುವಾಗಿದೆ ರೀ ರಾಜ್ಯದಲ್ಲಿ. ಈ ಭಾಗದಲ್ಲಿ ಯಾವುದು ಶಾಂತಿ ಸುವ್ಯವಸ್ಥೆಗೆ ಹೆಸರಾದಂಥ ಮೈಸೂರಲ್ಲಿ ಇವತ್ತು ಭಯದ ವಾತಾವರಣ ಶುರುವಾಗಿದೆ ಅಂತಂದ್ರೆ ಏನ್ರಿ? No no. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಒಂದು ಕೊನೆ ಮಾಡಿ ಅಂತಕ್ಕಂಥದ್ದು. ಮತ್ತು ಬಾನುಮುಷ್ತಾಕ್ ಅವರು ಬೆಟ್ಟದಲ್ಲಿ ಅವರು ಇನಾಗ್ರೇಟ್ ಮಾಡಲಿ ದಸರಾನ. ದೀಪಾ ಬಸ್ತಿಯವರು ಮತ್ತು ಬಾನುಮುಷ್ತಾಕ್ ಇಬ್ಬರಿಗೂ ಕೂಡ ನಾವೊಂದು ಪರಂಪರೆ ತಂದಿದ್ದೀವಿ. ನಾವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆಸ್ಥಾನ ವಿದ್ವಾನ್ ಒಬ್ರಿಗೆ ಕೊಡ್ತಾ ಇದ್ದೀವಿ. ಅದು ಅದು ದಸರಾದ ಎರಡನೇ ಹಿಂದಿನ ದಿವಸಕ್ಕೆ. ಆದ್ರೆ ಹಿಂದಿನ ದಿವಸಕ್ಕೆ ದೀಪಾ ಬಸ್ತಿಯವರು ಮತ್ತು ಬಾನುಮುಷ್ತಾಕ್ ಇಬ್ಬರನ್ನು ಕೂಡ ಅರಮನೆಯ ಮುಂಭಾಗದಲ್ಲಿ ಸನ್ಮಾನಿಸಿ, ಇಬ್ಬರನ್ನು ಕೂಡ ಒಟ್ಟಿಗೆ ಕೂರಿಸ್ಕೊಂಡು ಸನ್ಮಾನ ಮಾಡಿ, ಅವರಿಗೆ ಸನ್ಮಾನ ಮಾಡಿ ಅವ್ರು ಏನೇನು ಅವರಿಗೆ ನಾವು ಫಲತಾಂಬೂಲದ ಜೊತೆಗೆ ಏನೇನು ಗೌರವ ಸಲ್ಲಿಸಬೇಕು ಅದನ್ನ ಸರ್ಕಾರ ಮತ್ತು ಉನ್ನತ ಸಮಿತಿ ಅದನ್ನ ಮಾಡಲಿ ದಸರಾ ಅಂತಕ್ಕಂಥದ್ದನ್ನು ಕೂಡ ಅಲ್ಲಿಗೆ ಇವೆಲ್ಲ ಕೂಡ ಮುಗಿತವೆ ಅಂತಕ್ಕಂಥದ್ದನ್ನು ನಾನು ಮುಖ್ಯಮಂತ್ರಿಗಳು ಕೂಡ ನಾನು ವಿನಂತಿ ಮಾಡ್ತೀನಿ. Thank you. ಆ ಇಲ್ಲ ರೀ, ಯಾವ ಹಿಂದೂಗಳ ಹಬ್ಬ ರೀ? ಯಾವ ಹಿಂದೂಗಳ ಹಬ್ಬನಪ್ಪ? ನಾಡ ಹಬ್ಬ, ನಾಡಹಬ್ಬ. ಹಿಂದೂ ಮುಸ್ಲಿಂ ಕ್ರೈಸ್ತ್ ಹೇಳಿಲ್ವೇನ್ರಿ ಕುವೆಂಪುರವರು ನಾಡಗೀತೆಯಲ್ಲಿ? ನಾಡಗೀತೆ ಹೇಳ್ತಾನೆ ಇರ್ತೀವಿ ನಾವು, ಕಿತಾಪತಿ ಮಾಡ್ತಾನೆ ಇರ್ತೀವಿ ನಾವು. ಹಾಗಾದ್ರೆ ಎಲ್ಲೂ ಇಲ್ಲ. ಇದು ಹಿಂದೂ ದಸರಾ, ಇದು ಮುಸ್ಲಿಂ ದಸರಾ ಅಲ್ಲ. ಹಿಂದೂ ದಸರಾ ಅನ್ನೋದು ತಪ್ಪು, ಮುಸ್ಲಿಂ ದಸರಾ ಅನ್ನೋದು ತಪ್ಪು. ಇದು ನಾಡ ಹಬ್ಬ, ನಾಡ ಹಬ್ಬ. ಅವ್ರನ್ನೇ ಕೇಳಪ್ಪ, ಯಾಕಪ್ಪ ಹಿಂಗ್ ಕುಣಿತಾ ಇದ್ದಿ ಅಂತ. ಅಲ್ಲ ರೀ, ಎಲ್ಲರೂ ಉಂಟೇನ್ರಿ? ಆ ಯಮ್ಮ ನಮ್ಮ ಯಾರು ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ, ಭಾರತ ಸರ್ಕಾರದ ಮಂತ್ರಿ, ಭಾರತ ಸರ್ಕಾರದ ಮಂತ್ರಿ ಒಬ್ರು ಹೇಳ್ತಾರೆ, ನೀವು ಬೆಟ್ಟನ ಹತ್ತಬಾರ್ದು, ನಿಮ್ ಪಾದ ಅದಕ್ಕೆ ಸ್ಪರ್ಶ ಆಗ್ಬಾರ್ದು ಅಂತ. ನಿಮ್ಗೆ ಯಾರು ಬರ್ಕೊಟ್ಟವ್ರಮ್ಮ ಬೆಟ್ಟನ? ಶೋಭಾ, ನಿನ್ಗೆ ಯಾರು ಬರ್ಕೊಟ್ಟವ್ರೆ ಬೆಟ್ಟನ? ನಿಮ್ಗೇನ್ ಅಧಿಕಾರ ರೀ ಇದೆಲ್ಲ ಹೇಳಲಿಕ್ಕೆ? ಯಾರು ಅಧಿಕಾರ ಕೊಟ್ಟವ್ರು ನಿಮ್ಗೆಲ್ಲ? ನಿಮ್ಗೆ ಪ್ರತಾಪ್ ಸಿಂಹ ಏನೇನು ಪ್ರಲಾಪ ಮಾಡ್ತಾ ಇದಿಲ್ಲ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಇದಕ್ಕೆಲ್ಲ? ಪ್ರಭುತ್ವ, ನಾಡ ಪ್ರಭುತ್ವ ಇತ್ತು, ಜನರ ಪ್ರಭುತ್ವ, ನಿಮ್ದಲ್ಲ ರೀ. ಯಾವುದೋ ಜಾತಿ ಧರ್ಮ ಪಂಥದ ದಸರಾ ಅಲ್ಲ ಇದು, ನಾಡ ದಸರಾ ಇದು ಹೆಸರು ಕೊಟ್ಟರು.
ಡಿ ಕೆ ಶಿವಕುಮಾರ್ ಕೂಡ ಕೇವಲ ಹಿಂದೂಗಳಲ್ಲ.
ಚಾಮುಂಡಿ ಬೆಟ್ಟ ಎಲ್ರಿಗೂ ಸೇರಿದ್ದು ಅಂತ ಹೇಳ್ತಾರೆ. ಅದನ್ನು ಕೂಡ ವಿರೋಧ ಮಾಡಿದ್ದಾರೆ.
ಅಲ್ಲ, ಬೆಟ್ಟ ಹಿಂದೂಗಳದ್ದು ಅನ್ನೋದು ತಪ್ಪು, ಹಿಂದೂಗಳದ್ದು ಅಲ್ಲ ಅನ್ನೋದು ತಪ್ಪೆ. ಸರ್ಕಾರದ್ರಿ ಅಲ್ಲರೀಗ ಮುಜರಾಯಿ ಇಲಾಖೆ ಇದೆ, ಪ್ರವಾಸೋದ್ಯಮ ಇಲಾಖೆ ಇದೆ, ಕನ್ನಡ ಇಲಾಖೆ ಇದೆ, ಅದು ಒಟ್ಟಾರೆ ಸರ್ಕಾರ ಇದು. ಸರ್ಕಾರದ ಆಸ್ತಿ ಇವೆಲ್ಲ ಇವರನ್ನು ಕೂಡ ಯಾರ್ದೋ ಒಬ್ಬರು ಒಂದು ಜಾತಿ ಧರ್ಮದ್ದಲ್ಲ ಇದು.
ಬಾನು ಮುಷ್ತಾಕ್ ಜೊತೆ ದೀಪಾ ಗೋಪಿ ಕರಿಬೇಕು ಅಂತ ನಿಮ್ಮ ಬಾನು ಮುಷ್ತಾಕ್ ಜೊತೆ ದೀಪಾ ಗೋಪಿ ಕರಿಬೇಕು ಅಂತ ನಿಮ್ಮ ಆಗ್ರಹ. ದೀಪಾ ಗೋಪಿ ಅವರು ಕರಿಬೇಕು ಅಂತ ನಿಮ್ಮ ಆಗ್ರಹ.
ಸೀಮಾ ಬಸ್ತಿಯನ್ನ ಕರಿಬೇಕಾಗಿತ್ತು, ಕರಿಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ. ಯಾರೋ ವಾದ ಮಾಡ್ತಾರೆ ಕರಿಬೇಕು ಕರಿಬೇಕು ಅನ್ನೋದ್ರಲ್ಲಿ ತಪ್ಪಿಲ್ಲ. ಆದ್ರೂ ಕೂಡ ಈಗ ಆಗಿದೆ. ಬಾನು ಮುಷ್ತಾಕ್ರವರು ಬೆಟ್ಟದ ಮೇಲೆ ಉದ್ಘಾಟನೆ ಮಾಡಿ ದಸರಾನ, ಅರಮನೆ ಮುಂದೆ ಕಾರ್ಯಕ್ರಮ ನಡೀತವೆ. ಈಗ ಆಸ್ಥಾನ್ ವಿದ್ವಾನ್ ಅಲ್ಲೇ ಕೊಡೋದು ನಾವು. ಅಲ್ಲಿ ಒಂದು ದಿವಸ ಇಬ್ಬರನ್ನೂ ಕೂರಿಸಿ ಒಂದು ದೊಡ್ಡ ಗೌರವ ಸಮರ್ಪಣೆ ಮಾಡಿ ಅವತ್ತಿನ ದಿವಸಕ ರಾಜಕಾರಣಿಗಳು, ಅಧಿಕಾರಿಗಳು, ಸಂಘಟನೆಗಳು, ಸರ್ಕಾರ ಎಲ್ಲರನ್ನೂ ಕರೆದು ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಅವರಿಬ್ಬರಿಗೂ ಒಂದು ಗೌರವ ಸಮರ್ಪಣೆ ಆದ್ರೆ ಆಯ್ತು.